Kalburgi ಜಿಲ್ಲಾ ಮಟ್ಟದ ವಿಕಲಚೇತನರ ನೌಕರರ ಸಮ್ಮೇಳನ, ಕ್ರಿಯಾಶೀಲ ನೌಕರರಿಗೆ ಸೇವಾರತ್ನ ಪ್ರಶಸ್ತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಜಿಲ್ಲಾ ಘಟಕ kalburgi ಜಿಲ್ಲಾ ಮಟ್ಟದ ವಿಕಲಚೇತನರ ನೌಕರರ ಸಮ್ಮೇಳನ ಜರುಗಿತು. ಉತ್ತಮ ಕ್ರಿಯಾಶೀಲ ನೌಕರರಿಗೆ ಸೇವಾರತ್ನ ಪ್ರಶಸ್ತಿ ನೀಡಲಾಯಿತು. SSLC ಮತ್ತು PUC ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿಯ ಸಚಿವರಾದಂತಹ ಡಾಕ್ಟರ್ ಶರಣಪ್ರಕಾಶ್ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದ್ರಾಕ್ಷಾಯಣಿ ಅಮ್ಮ, ನೀಲಕಂಠರಾವ್ ಮುಲಗೆ, ರಾಜು ಲೆಂಗಟಿ ಮತ್ತು ಜಿಲ್ಲಾ ಘಟಕದ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಚಂದ್ರು ನಾಗನಹಳ್ಳಿ, kalburgi. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮತ್ತು ಇಲ್ಲಿ ಉತ್ತಮ ಕ್ರಿಯಾಶೀಲ ನೌಕರರಿಗೆ ಸೇವಾರತ್ನ ಪ್ರಶಸ್ತಿ ಮಾಡ್ತಕ್ಕಂಥ ಮತ್ತು ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಇವೆಲ್ಲವನ್ನ ಮಾಡ್ತಕ್ಕಂಥ ಉದ್ದೇಶದಿಂದ, ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಮತ್ತು ತಾವೊಂದು ಕೆಲವೊಂದು ಬೇಡಿಕೆಗಳನ್ನ ಇವತ್ತು ನನಗೆ ಕೊಟ್ಟಿದ್ದೀರಿ. ಇಲ್ಲಿ ಮಲ್ಲಿಕಾರ್ಜುನ್ ಗುಂಸಿ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇಲ್ಲಿ ಒಂದು ಮನವಿಯನ್ನ ಕೊಟ್ಟಿದ್ದೀರಿ. ಈ ಮನವಿಯಲ್ಲಿ ಅನೇಕ ಇವತ್ತು ನೇಮಕಾತಿ ಸಮಯದಲ್ಲಿ ವಿಕಲಚೇತನರಿಗೆ ಮೀಸಲಾದ ಹುದ್ದೆ ಹಂಚಿಕೆ ಮಾಡುವಾಗ ವಿಕಲಚೇತನರಿಗೆ ತಾರತಮ್ಯ ಉಂಟು ಮಾಡದೆ ಸಾಮಾನ್ಯ ಹುದ್ದೆ ಹಂಚಿಕೆ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕ 15 ಒಂದು ಬೇಡಿಕೆಗಳನ್ನ ತಾವೆಲ್ಲ ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ಕೂಡ ಇದನ್ನ ಸರ್ಕಾರ ಗಂಭೀರವಾಗಿ ಇದನ್ನ ಪರಿಗಣಿಸ್ತದೆ. ನಿಮ್ಮ ಹಕ್ಕನ್ನ ನಿಮಗೆ ಕೊಡ್ತಕ್ಕಂಥ ಎಲ್ಲ ಒಂದು ಕಾರ್ಯ ನಮ್ಮ ಸರ್ಕಾರ ಮಾಡ್ತದೆ ಅಂತ ಹೇಳಿ ನಾನು ನಿಮಗೆ ಭರವಸೆಯನ್ನ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಂಗಳೂರು ಜಿಲ್ಲಾ ಘಟಕ kalburgi ವತಿಯಿಂದ ಹಮ್ಮಿಕೊಂಡಿರುವಂತಹ ಜಿಲ್ಲಾ ಮಟ್ಟದ ವಿಕಲಚೇತನ ನೌಕರರ ಸಮ್ಮೇಳನ, ಸೇವಾರತ್ನ ಪ್ರಶಸ್ತಿ ಹಾಗೂ SSLC ಮತ್ತು PUCಯಲ್ಲಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಈ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದಂತ ದ್ರಾಕ್ಷಾಯಣಿ ಅಮ್ಮನವರಿಗೆ ಅವರ ಪಾದಗಳಿಗೆ ಪಡಮಾಡುತ್ತಾ, ಜೊತೆಗೆ ನಾಳೆನೇ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದೆ. ಸುಮಾರು ಡಿಸೆಂಬರ್ 3ರಿಂದ ಆರಂಭವಾಗಿತ್ತು. ಅನೇಕ ಸಚಿವರಿಗೆ, ಶಾಸಕರಿಗೆ ದಿನಾಂಕ ಪಡೆಯುವ ಉದ್ದೇಶಕ್ಕೋಸ್ಕರ 3-4 ದಿನ ಮುಂದುವರಿತು. ಆದ್ರೂ ಕೂಡ ಇವರ ಅನುಪಸ್ಥಿತಿ ಇವತ್ತು ಕಾಣ್ತಾ ಇದೆ. ಅದಕ್ಕೆ ಏನಂತ ಮುಂದೆ ಹೇಳ್ತೀನಿ, ಈ ಒಂದು ನಾಳೆ ಇರುವಂತ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಏನು ವಿಕಲಚೇತನರಿಗೆ ಎಲ್ಲರಿಗೂ ಆರಾಧ ದೇವರಾಗಿರುವಂತಹ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಒಂದು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದಂತಹ ಸಮಾಜ.
ನಮ್ಮೆಲ್ಲರಿಗೂ ಹೀಗೆ ಪ್ರೋತ್ಸಾಹ ಸಿಗಲಿ, ಎಲ್ಲರೂ ಜೀವನದಲ್ಲಿ ಉತ್ಸಾಹದಿಂದ ಹೀಗೆ ಬೆಳೆದು ಜೀವನ ಆನಂದ ಪಡೆಯಲಿ ಎಂದು ಏಕಾಗ್ರತೆ, ಆತ್ಮವಿಶ್ವಾಸ ಹಾಗೂ ಸಾಧಿಸುವ ಛಲ ಬಂದಿರುವ ನಿಮ್ಮ ಸಾಕು ಸಾಧನೆಗೆ ಯಾವುದೇ ರೀತಿಯ ಅಂಗವೈಕಲ್ಯತೆ ಅಡ್ಡ ಬರುವುದಿಲ್ಲ ಅಂತ ತೋರಿಸಿ ಇವತ್ತು ನೀವೆಲ್ಲರೂ ಪ್ರಶಸ್ತಿ ಪಡೆದಿದ್ದೀರಿ. ಹೀಗೆ ನಿಮಗೆ ಜೀವನದಲ್ಲಿ ಉತ್ಸಾಹ ಪಡೆದುಕೊಂಡು ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಳ್ಳಿರಿ, ಆಮೇಲೆ ನಿಮ್ಮ ಜೀವನವನ್ನು ನಡೆಸಿರಿ ಎಂದು ನಾನು ಶರಣರಲ್ಲಿ ಬೇಡ್ಕೋತೇನೆ. ವಿಕಲಚೇತನರು ವಿಶೇಷವಾದ ಪ್ರತಿಭೆ ಮತ್ತು ಶಕ್ತಿ ಹೊಂದಿರುತ್ತಾರೆ. ಅವರಲ್ಲಿ ಸಾಧಿಸುವ ಸಾಮರ್ಥ್ಯನೂ ಛಲವಿರುತ್ತದೆ. ಛಲವಿರುವ ಜೊತೆಗೆ ಓರ್ವ ವಿಕಲಚೇತನರ ವಿಜ್ಞಾನಿಗೆ ದೇಹದ ಭಾಗದ ಯಾವುದೇ ರೀತಿಯ ಸ್ವಾಧೀನ ಇರಲಿಲ್ಲ. ಆದರೆ ಮೆದುಳು ಮಾತ್ರ ಎಷ್ಟು ಸಾಮರ್ಥ್ಯ ಇತ್ತು ಎಂದರೆ ನೂರಾರು ವರ್ಷಗಳ ಬ್ರಹ್ಮಾಂಡದಲ್ಲಿ ಏನೇನು ನಡೆಯುತ್ತದೆ ಎಂಬುದನ್ನು ಚಿಂತನೆ ಮಾಡಿ ಪ್ರಬಂಧ ಬರೆದಿದ್ದಾರೆ.